ರಾಜ್ಯದ ಕರಾವಳಿಗೂ ಕೂಡ Montha ಚಂಡಮಾರುತದ ಎಫೆಕ್ಟ್ ಹೇಗೆ ತಟ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಕರಾವಳಿ ಭಾಗದಲ್ಲಿ ಮಳೆ ಸುರಿತಾ ಇದೆ, ಅಲೆಗಳ ಗಾತ್ರ ಹೆಚ್ಚಾಗ್ತಾ ಇದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಂತೂ ಬಿಟ್ಟು ಬಿಟ್ಟು ಮಳೆ ಸುರಿತಾ ಇದೆ. ತಣ್ಣೀರು ಬಾವಿ ಕಡಲ ತೀರಕ್ಕೆ ಬೃಹತ್ ಗಾತ್ರದ ಅಲೆಗಳು ಬಂದು ಅಪ್ಪಳಿಸ್ತಾ ಇವೆ. ಅರಬ್ಬಿ ಸಮುದ್ರದಲ್ಲಿ ಗಾಳಿಯ ವೇಗ ಹೆಚ್ಚಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ತೀವ್ರತೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆಯೂ ಕೂಡ ಇದೆ. ಮೀನುಗಾರರಿಗೆ ಅಲರ್ಟ್ ಆಗಿರುವಂತೆ ಮೀನುಗಾರಿಕೆ ಇಲಾಖೆ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದೆ. ಸಮುದ್ರಕ್ಕೆ ಇಳಿಯದಂತೆ ಖಡಕ್ ಸೂಚನೆ ಕೂಡ ಹೋಗಿದೆ. ನಮ್ಮ ಪ್ರತಿನಿಧಿ ಅಶೋಕ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
Montha ಚಂಡಮಾರುತದ ಎಫೆಕ್ಟ್ ರಾಜ್ಯ ಕರಾವಳಿಗೂ ಕೂಡ ತಟ್ಟಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಬಿಟ್ಟು ಬಿಟ್ಟು ಮಳೆ ಆಗ್ತಿದೆ. ಇನ್ನೊಂದು ಕಡೆ ಅರಬ್ಬಿ ಸಮುದ್ರವು ಕೂಡ ರಫ್ ಆಗ್ತಿದೆ. ನಾನೀಗ ಮಂಗಳೂರಿನ ತಣ್ಣೀರ್ಬಾವಿ ಸಮುದ್ರ ತೀರದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ Montha ಚಂಡಮಾರುತದ ಎಫೆಕ್ಟ್ ತಟ್ಟಿರ್ತಕ್ಕಂಥದ್ದು ಇವತ್ತು ಆಂಧ್ರ ಪ್ರದೇಶ ಕರಾವಳಿ ಭಾಗಕ್ಕೆ ಅದು ಅಪ್ಪಳಿಸ್ತಿದೆ. ಸೊ ಈ ಹಿನ್ನೆಲೆಯಲ್ಲಿ ಅರಬ್ಬಿ ಸಮುದ್ರಕ್ಕೂ ಕೂಡ ಈ ಒಂದು Montha ಚಂಡಮಾರುತದ ಎಫೆಕ್ಟ್ ತಟ್ಟಿದೆ. ಹೀಗಾಗಿ ರಾಜ್ಯ ಕರಾವಳಿಯಲ್ಲೂ ಕೂಡ ಮೋಡ ಕವಿದಂತಹ ವಾತಾವರಣ ಇದೆ ಮತ್ತು ಬಿಟ್ಟು ಬಿಟ್ಟು ಮಳೆ ಆಗ್ತಿದೆ. ಈ ನಡುವೆ ಸಮುದ್ರವು ಕೂಡ ಸಾಕಷ್ಟು ರಫ್ ಆಗಿದೆ. ಇದು ಮಂಗಳೂರಿನ ತಣ್ಣೀರುಬಾವಿ ಸಮುದ್ರ ತೀರ. ನೀವು ಗಮನಿಸ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಈ ಅಲೆಗಳ ತೀವ್ರತೆ ಇರ್ತಕ್ಕಂಥದ್ದು ಮತ್ತು ಬೃಹತ್ ಗಾತ್ರದ ಅಲೆಗಳು ಕೂಡ ದಡಕ್ ಬಂದು ಅಪ್ಪಳಿಸ್ತಿದೆ. ಹೀಗಾಗಿ ಒಂದ್ ಕಡೆಯಿಂದ ಗಾಳಿಯ ವೇಗವು ಕೂಡ ಅರಬ್ಬಿ ಸಮುದ್ರದಲ್ಲಿ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಮೀನುಗಾರರಿಗೂ ಕೂಡ ಅಲರ್ಟ್ ಅನ್ನು ಮೀನುಗಾರಿಕೆ ಇಲಾಖೆ ನೀಡಿರುವಂತದ್ದು. ಹೀಗಾಗಿ ಯಾರೂ ಕೂಡ ಆಳ ಸಮುದ್ರ ಮೀನುಗಾರಿಕೆಗೆ ತೆರಳಬಾರದು ಎನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಸೂಚನೆ ನೀಡಲಾಗಿದೆ. ಸೊ ಕಳೆದ ಮೂರು ದಿವಸಗಳ ಹಿಂದೆ ಅವರಿಗೆ ಸೂಚನೆ ನೀಡಲಾಗಿತ್ತು, ಯಾರ್ಯಾರು ಮೀನುಗಾರಿಕೆ ತೆರಳಿದ್ದಾರೆ ಅವರೆಲ್ಲರೂ ಕೂಡ ವಾಪಸ್ ಬರಬೇಕು ಅಂತೇಳಿ. ಸೊ ಎಲ್ಲ ಬೋ ಆಲ್ಮೋಸ್ಟ್ ಸಾಕಷ್ಟು ಬೋಟ್ಗಳು ಈಗಾಗಲೇ ಬಂದರ್ನಲ್ಲಿ ಬಂದು ಲಂಗರ ಹಾಕಿರ್ತಕ್ಕಂಥದ್ದು. ಹೀಗಾಗಿ ಮೀನುಗಾರಿಕೆ ಕೂಡ ನಿಷೇಧವನ್ನು ಹೇರಲಾಗಿದೆ ಮತ್ತು ನಾಡದೋಣಿಗೆ ಕೂಡ ಮೀನುಗಾರಿಕೆಯನ್ನು ಕೂಡ ಮಾಡಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಸೂಚನೆ ನೀಡಲಾಗಿದೆ. ಯಾಕಂತ ಹೇಳಿದ್ರೆ ಅರಬ್ಬಿ ಸಮುದ್ರದಲ್ಲಿ ಈ ಒಂದು Montha ಚಂಡಮಾರುತದ ಎಫೆಕ್ಟ್ನಿಂದಾಗಿ ಅಲೆಗಳ ತೀವ್ರತೆ ಹೆಚ್ಚಾಗುತ್ತೆ ಮತ್ತು ಬೃಹತ್ ಗಾತ್ರದ ಅಲೆಗಳು ಕೂಡ ಬರುತ್ತೆ ಮತ್ತು ಗಾಳಿಯ ವೇಗವು ಕೂಡ ಹೆಚ್ಚಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಂತಹ ಅವಘಡಗಳು ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಮೀನುಗಾರಿಕೆ ಇಲಾಖೆ ಈ ಎಚ್ಚರಿಕೆ ನೀಡಿದೆ. ಸದ್ಯ ಜಿಲ್ಲೆಯಲ್ಲಿ ಮೋಡ ಕವಿದಂತಹ ವಾತಾವರಣ ಇದೆ, ಬಿಟ್ಟು ಬಿಟ್ಟು ಮಳೆಯು ಕೂಡ ಆಗ್ತಾ ಇದೆ. ಹೀಗಾಗಿ ಮೀನುಗಾರರಿಗೂ ಮತ್ತು ಕಡಲ ತೀರದ ನಿವಾಸಿಗಳಿಗೂ ಕೂಡ ಎಚ್ಚರಿಕೆ ನೀಡಲಾಗಿದೆ. ಸದ್ಯ ಬೆಳಗಿನ ಹೊತ್ತಲ್ಲಿ ಒಂದಿಷ್ಟು ಮಳೆ ಕೂಡ ಸುರಿದಿತ್ತು. ಸದ್ಯ ಮಳೆಯ ಪ್ರಮಾಣ ಕಡಿಮೆ ಆಗಿದೆ. ಆದರೆ ಸಮುದ್ರ ತೀರದುದ್ದಕ್ಕೂ ಕೂಡ ಗಾಳಿಯ ವೇಗ ಹೆಚ್ಚಾಗಿದೆ, ಮೋಡ ಕವಿದಂಥ ವಾತಾವರಣ ಕೂಡ ಇದೆ. ಹೀಗಾಗಿ ಆಂಧ್ರ ಪ್ರದೇಶ ಪ್ರಮುಖವಾಗಿ ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರ್ತಕ್ಕಂಥ ಈ Montha ಚಂಡಮಾರುತದ ಎಫೆಕ್ಟ್ ರಾಜ್ಯ ಕರಾವಳಿಗೂ ಕೂಡ ತಟ್ಟಿದೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.